ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ, ನಾನು ಒಂದು ವಾರದ ಹಿಂದೆ ಒಂದು ವಿಡಿಯೋನ ಹಾಕಿದ್ದೆ, forty challenge five hundred rupees challenge ಅಂತ. ಸೊ ಅದು ಅದರ ಬಗ್ಗೆ ಒಂದು ಚಿಕ್ಕದಾದಂತಹ ನೋಟಿಫಿಕೇಷನ್ ವಿಡಿಯೋ ಅಂತಲೇ ಅನ್ಬೋದು. ಸೊ ಇದನ್ನು ಹಾಕ್ತಿರೋದು ಏನಕ್ಕೆ ಅಂತ ಅಂದರೆ, ಇನ್ನೊಂದು ವಿಡಿಯೋ ಮಾಡಿ ಹಾಕಿ ತುಂಬ ಜನಕ್ಕೆ ಗೊತ್ತಾಗ್ತಿಲ್ಲ, ಅದರದ್ದೇ ಆದಂತಹ ಒಂದು ವಿಡಿಯೋ ಮಾಡಿ ಅದ್ರ ಬಗ್ಗೆ ಹೇಳಿಬಿಟ್ಟು ಹಾಕಿ ಅಂತ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಸೊ ಅದ್ರ ರಿಲೇಟಿವ್ ರಿಲೇಟಬಲ್ ವಿಡಿಯೋ ಇದು. ಸೊ ಏನು ಅಂತ ಅಂದರೆ, ಈಗ ನಾನು ಮಾಡ್ತಾ ಇರುವಂತಹ ನಲವತ್ತು ವಾರದ ಐನೂರು ರೂಪಾಯಿಗಳ ಸೇವಿಂಗ್ಸ್ ಇದು. ಅದು ಹೇಗೆ ಅಂತ ಅಂದರೆ, ನಲವತ್ತು ವಾರದಲ್ಲಿ ಒಂದು ದಿನ ನಾವು ಐ ಐನೂರು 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 ರೂಪಾಯಿನ ನಾವು ಕೂಡಿಸಿ ಕೂಡಿಸಿ ಇಡುವಂತಹದ್ದು. ಸೊ ಅದು ನಲವತ್ತು ವಾರಗಳ ಆದ ನಂತರ ಫೈನಲಿ ಎಷ್ಟು ಅಮೌಂಟ್ ಆಯಿತು ಅಂತ ನಿಮ್ಮ ಮುಂದೆ ಎಲ್ಲ ನಾವು ರಿವೀಲ್ ಮಾಡ್ತೀವಿ. ಆ ಒಂದು forty weeks five hundred rupees channel ಏನು ಚಾಲೆಂಜ್ ಏನಿದೆ ಅದಕ್ಕೆ ನೀವು ಕೂಡ ಭಾಗಿಯಾಗ್ಬೋದು, ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಬಹುದು. ಅದರಲ್ಲಿ ಯಾರು ಕಮೆಂಟ್ ಮಾಡಿ ಹಾಕಿ ನಾನು ಕೂಡ ಇದರಲ್ಲಿ ಇದ್ದೀನಿ ಅಂತ ಹ್ಯಾಂಡ್ಸ್ ರೈಸ್ ಅಥವಾ ಥಮ್ಸ್ ಅಪ್ ಯಾರು ಮಾಡ್ತೀರಾ, ಸೊ ಅವರು ವೀಕ್ಲಿ ಅಪ್ಡೇಟ್ ಮಾಡ್ತಾ ಹೋಗಬೇಕು. ಸೊ ಈ ರೀತಿಯಾಗಿ ಮಾಡಿದಾಗ ವೀಕ್ಲಿ ವೀಕ್ಲಿ ಕರೆಕ್ಟಾಗಿ ಹಾಕ್ತಾ ಇದ್ದಾರೆ ಅನ್ನುವಂಥ ಅಪ್ಡೇಟ್ ನನಗೆ ಬಂದಾಗ ಒಂದು ಗಿವ್ ಅವೇ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಟ್ವೆಂಟಿ ಫೈವ್ ವೀಕ್ಸ್ಗಾರು ನಾನು ಗಿವ್ ಅವೇ ಮಾಡ್ಬೋದು, ತರ್ಟಿ ವೀಕ್ಸ್ಗಾರು ಗಿವ್ ಅವೇ ಮಾಡ್ಬೋದು. ನಿಮ್ಮ ದುಡ್ಡು ನಿಮ್ಮ ಹತ್ರನೇ ಇರುತ್ತೆ, ಯಾವುದೇ ರೀತಿಯಾದಂತಹ ದುಡ್ಡನ್ನು ನಾವು ತಗೊಳ್ಳೋದಿಲ್ಲ. ನಿಮ್ಮ ದುಡ್ಡು ನಿಮ್ಮ ಹತ್ರನೇ ಇರುತ್ತೆ. ನೀವು ಜಸ್ಟ್ ಥಮ್ಸ್ ಅಪ್ ಅಥವಾ ಹ್ಯಾಂಡ್ಸ್ನ ರೈಸ್ ಮಾಡಿ ವೀಕ್ಲಿ ಒನ್ ಡೇ ನೀವು ನನಗೆ ಹೇಳ್ಬೋದು, ಅಥವಾ ನಾನು ಹಾಕುವಂತಹ ದಿನವೇ ಕೂಡ ನೀವು ಕೂಡ ಹಾಕ್ಬೋದು. ಓಕೆನಾ? ಇದಿಷ್ಟೇ ಅದರ ಒಂದು ಚಾನಲ್ನ ಡೀ ಚಾಲೆಂಜ್ನ ಡೀಟೇಲ್ಸು. ಸೊ ಇನ್ನೂ ಎಕ್ಸ್ಟೆಂಡ್ ಆಗಿ ಬೇಕು ಅಂದರೆ ಕೇಳಿ, ಬೇಕಾದ್ರೆ ಅದ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ನಿಮ್ಮ ದುಡ್ಡು ನಿಮ್ಮ ಹತ್ರನೇ ಇರುತ್ತೆ. ಜಸ್ಟ್ ಹ್ಯಾಂಡ್ಸ್ ರೈಸ್ ಅಥವಾ ಥಮ್ಸ್ ಅಪ್ನ ಕಮೆಂಟ್ ಸೆಕ್ಷನಲ್ಲಿ ಮಾಡಿದ್ರೆ ಆ ಒಂದು ನೇಮ್ನ ನಾನು ರೆಗ್ಯುಲರ್ ಆಗಿ ಹಾಕ್ತಾ ಇದ್ದಾರೆ ಬರ್ಕೊಂಡು ಅನ್ನುವಂತಹ ಇದರಲ್ಲಿ ಗಿವ್ ಅವೇ ಮಾಡ್ತೀನಿ. ಗಿವ್ ಅವೇಯಲ್ಲಿ ಒಂದು ಚಿಟ್ಸ್ಗಳನ್ನೆಲ್ಲ ಹಾಕಿ ಒಂದು ಮೂರು ಚಿಟ್ಸನ್ನು ಎತ್ತಿದ್ದೀನಿ. ಸೊ ಅದರಲ್ಲಿ ವಿನ್ ಆದಂಥವ್ರಿಗೆ ಒಂದು ಸ್ಪೆಷಲ್ ಗಿಫ್ಟ್ ನನ್ನ ಕಡೆಯಿಂದ ಇರುತ್ತೆ ಅಂತ ಹೇಳ್ತಾ, ಸೊ ಇದಿಷ್ಟ ಇದೆ ಡೀಟೇಲ್ಸು. ಸೊ ಇಷ್ಟ ಆದರೆ ನೀವು ಕೂಡ ಮಾಡಿ ಸ್ಟಾರ್ಟ್ ಮಾಡಿ, ಇವಾಗಿಂದನೇ ಸ್ಟಾರ್ಟ್ ಮಾಡಿ. ಇವತ್ತು ಅಥವಾ ನಾಳೆ ನೆಕ್ಸ್ಟ್ ವೀಕ್ದು ನಾನು ಹಾಕ್ತೀನಿ ಆ ಎನ್ವೆಲಪ್ಗೆ. ಸೊ ಲೈವ್ ಆಗಿ ಹಾಕೋಣ, ನೀವು ಕೂಡ ಲೈವ್ಗೆ ಜಾ ಜಾಯಿನ್ ಆಗಿ ಲೈವ್ ಟೈಮಿಂಗ್ಸ್ನ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.